ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠೆ ನಡೆದು ವರ್ಷ ತುಂಬಿರುವ ಸಂಭ್ರಮದಲ್ಲಿ ಬುಧವಾರ ಶ್ರೀ ರಾಮ ಜನ್ಮಭೂಮಿ ಸೇವಾ ಸಮಿತಿ ವತಿಯಿಂದ ನಗರದಲ್ಲಿ ಅನ್ನಸಂತರ್ಪಣಾ ಕಾರ್ಯ ನಡೆಯಿತು. ಶ್ರೀ ರಾಮ ಜನ್ಮಭೂಮಿ ಸೇವಾ ಸಮಿತಿಯಿಂದ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಂಜೆಯವರೆಗೆ ಇಲ್ಲಿನ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅನ್ನಸಂತರ್ಪಣೆ ನೆರವೇರಿತು. ಸಮಿತಿಯ ಪದಾಧಿಕಾರಿಗಳು, ನೆರವು ನೀಡಿದ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರದ್ಧೆಯಿಂದ ಈ ಕಾರ್ಯವನ್ನು ನೆರವೇರಿಸಿದರು. ನಗರ ವ್ಯಾಪ್ತಿಯ ಹಾಗೂ ದೂರದ ಊರುಗಳಿಂದ ಆಗಮಿಸಿದ ನೂರಾರು ಸಾರ್ವಜನಿಕರು ಅನ್ನ ಪ್ರಸಾದವನ್ನು ಸ್ವೀಕರಿಸಿದರು. ಶ್ರೀ ರಾಮಜನ್ಮಭೂಮಿ ಸೇವಾ ಸಮಿತಿಯ ನಿರ್ದೇಶಕರಾದ ಪಿಡಿ ನವೀನ್, ಬಿಎಸ್ ಪ್ರಭುರೈ, ಎಂಯು ರಘು, ಪ್ರಸಾದ್ ಸಂಪಿಗೆಕಟ್ಟೆ, ಸದಾಶಿವರೈ, ಆನಂದ್, ಬಿಎಂ ಶೇಖರ್ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಅಚ್ಚುಕಟ್ಟಾಗಿ ಅನ್ನ ಸಂತರ್ಪಣಾ ಕಾರ್ಯವನ್ನು ನೆರವೇರಿಸಿದರು.
ಪ್ರಾಣರುದ್ರಾಯ ನಮಃ, ವಾಲಿಪ್ರಮದನಾಯ ನಮಃ, ವಾಗ್ಮೇ ನಮಃ, ಸತ್ಯವಾಚೇ ನಮಃ, ಸತ್ಯವಿಕ್ರಮಾಯ ನಮಃ. ಗಣಪತಿ ಪ್ರಾರ್ಥನೆ ವಿನಿಯೋಗಃ. ಓಂ ಗಣನಾಂ ತ್ವಾಂ ಗಣಪತಿಂ ಹವಾಮಹೇ ಕವಿಂ ಗಣೋತ್ಸವಂ ಜ್ಯೇಷ್ಠಾಯ ಬ್ರಹ್ಮಣ ಬ್ರಹ್ಮಸ್ಪದಾನ್ ಮೃದುವೇ ಸೀತಾಸಾದನಂ ಜಾತವೇದಸೇತು ಪ್ರಭಾಮಸವಮರಾತ್ರಿಯಾತವೇದಾವೇದಃ. ಓಂ ರಾಮಚಂದ್ರಾಯ ನಮಃ, ಓಂ ಶಾಶ್ವತಾಯ ನಮಃ, ಓಂ ರಾಜೀವಲೋಚನಾಯ ನಮಃ, ಓಂ ಶ್ರೀಮತೆ ನಮಃ, ಓಂ ರಾಜೇಂದ್ರಾಯ.
ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಭಾರತಕ್ಕೊಂದು ಸುದಿನ ಅಂತ ಹೇಳಬೇಕು. ಶ್ರೀರಾಮ ಒಂದು ಪುನ್ ಜನ್ಮಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ಒಂದು ಪ್ರತಿಷ್ಠಾಪನೆ ಆದಂಥ ದಿವಸ ಅದೇ ಇವತ್ತು ತಾರೀಕು ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು. ಆ ದಿನದಂದು ತಾಯಿ ಚೌಡೇಶ್ವರಿ ದೇವಾಲಯದಲ್ಲಿ ಒಂದು ರಾಮ ಲಕ್ಷ್ಮಣ ಸೀತಾ ಇರುವಂಥ ಒಂದು ಸ್ಥಳದಲ್ಲಿ ಒಂದು ವಿವಿಧ ಪೂಜೆಗಳನ್ನ ಆಚರಿಸಿ ಒಂದು ಸಿಹಿ ವಿತರಣೆ ಮಾಡಿ ಅನ್ನದಾನೋತ್ಸವ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೆವು. ಆದರೆ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಕಳೆದ ಬಾರಿಯಿಂದ ಸಾರ್ವಜನಿಕರು ಸೇರಿ ಒಂದು ಅನ್ನದಾನ ಮಾಡ್ತಿದ್ದಾರೆ. ಎರಡು ಜಾಗದಲ್ಲಿ ಮಾಡಿದರೆ ಜನರಿಗೂ ಸಹ ಕನ್ಫ್ಯೂಸ್ ಆಗ್ತದೆ ಅಂತೇಳಿ ಒಂದೇ ಸ್ಥಳದಲ್ಲಿ ಮಾಡಿ ಇಲ್ಲಿ ಸಿಹಿಯನ್ನು ಮಾಡಿ ಅಲ್ಲಿ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇವತ್ತೊಂದು ಈ ಕಾರ್ಯಕ್ರಮ ಇಡೀ ದೇಶಕ್ಕೆ ಒಂದು ಒಳ್ಳೆಯದಾಗಲಿ, ಅದೇ ರೀತಿ ನಮ್ಮ ಕೊಡಗಿಗೂ ಸಹ ಒಂದು ಒಳ್ಳೆಯದಾಗಲಿ ಅಂತೇಳಿ ಒಂದು ಚಿಕ್ಕದಾಗಿ ಒಂದು ಮೊನ್ನೆ ಒಂದು ನಮ್ಮ ಈ ಮೃತ್ಯುಂಜಯ ದೇವಸ್ಥಾನದಲ್ಲಿ ಒಂದು ಚಿಕ್ಕ ತೊಂದರೆ ಆಗಿದೆ. ಅದನ್ನೂ ಸಹ ಒಳ್ಳೆ ರೀತಿಯಲ್ಲಿ ಒಂದು ಪರಿಹಾರ ಮಾಡಿಕೊಡೋಕ್ಕೆ ಆ ರಾಮ ಒಂದು ಒಳ್ಳೆ ರೀತಿ ಆಶೀರ್ವಾದ ಮಾಡಲಿ ಅಂತೇಳಿ ತಾಯಿ ಹತ್ರ ಕೇಳಿಕೊಂಡು, ತಾಯಿ ಚೌಡೇಶ್ವರಿ ಎಲ್ಲರಿಗೂ ಒಂದು ಒಳಿತು ಮಾಡಲಿ ಅಂತೇಳಿ ಕೇಳ್ಕೊಳ್ತಾ ಇವತ್ತೊಂದು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವರಿಗೂ ಮನಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸ್ತಿದ್ದೇವೆ. ಅದೇ ರೀತಿ ಮಾಧ್ಯಮ ಮಿತ್ರರು ಕೂಡ ಅದನ್ನು ಅರ್ಪಿಸ್ತಿದ್ದೇವೆ.
ನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ಭಕ್ತಾದಿಗಳಿಗೆ.